ಕೆರೆ ಬೇಟೆ ಅಂತ ಒಂದು ಚಿತ್ರದ ಒಂದು ಟ್ರೇಲರ್ ನೋಡಿದೆ ನಾನು ತೆಗ್ದಿರೋ ಶೈಲಿ ಇಷ್ಟ ಆಯಿತು ಒಂದು ಕಾಂಟೆಂಟ್ ಬೇಸ್ಡ್ ನನಗೆ ಪ್ಲಾಟ್ ತುಂಬ ಇಷ್ಟ ಆಯಿತು ಆ್ಯಂಡ್ ಏನೋ ಎಕ್ಸ್ಪೆಕ್ಟೇಷನ್ ಮೂಡಿಸುತ್ತೆ ಸಿನಿಮಾ ನೋಡ್ತಿದ್ದ ಹಾಗೆ ಇದೆ ಇದರಲ್ಲಿ ವಿಷಯ ಕೆರೆಬೇಟೆ ಸಿನಿಮಾ ತಂಡಕ್ಕೆ ಕ್ಷಮೆಯಾಚಿಸಿದ ಕಿಚ್ಚ ಸುದೀಪ್ ಅನಾರೋಗ್ಯದ ಕಾರಣ ಟ್ರೇಲರ್ ರಿಲೀಸ್ ಮಾಡಲು ಸಾಧ್ಯವಾಗಲಿಲ್ಲ ಅಂತ ಕಿಚ್ಚ ಸುದೀಪ್ ಹೇಳಿದ್ದಾರೆ ಕೆರೆಬೇಟೆ ಸಿನಿಮಾದ ಟ್ರೈಲರ್ ನೋಡಿ ಮೆಚ್ಚಿಕೊಂಡಂತಹ ಕಿಚ್ಚ ಸುದೀಪ್ ಅವರು ನಿರ್ದೇಶಕ ರಾಜ್ಗುರು ಮತ್ತು ನಾಯಕ ಗೌರಿಶಂಕರ್ಗೆ ಕಿಚ್ಚನ ಮೆಚ್ಚುಗೆಯ ಮಾತು ಹಾಗೂ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಕೂಡ ಸಿಕ್ಕಿಬಿಟ್ಟಿದೆ ಟ್ರೇಲರ್ ಈ ಮಟ್ಟಕ್ಕೆ ಹೈಪ್ ಕ್ರಿಯೇಟ್ ಮಾಡಿದೆ ಅಂತ ಸಿನಿಮಾ ಖಂಡಿತವಾಗಿಯೂ ಚೆನ್ನಾಗಿರುತ್ತೆ ಅಂತ ಸುದೀಪ್ ಹೇಳಿದ್ದಾರೆ ಇದೇ ಮಾರ್ಚ್ ಹನ್ನೊಂದು ಮತ್ತು ಹನ್ನೆರಡರಂದು ನಡೆಯಲಿರುವ ಆನೆಗೊಂದಿ ಉತ್ಸವಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸ್ವಾಗತ ಕೋರುವವರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಶಾಸಕರು ಗಂಗಾವತಿ ಕೆರೆ ಬೇಟೆ ಅಂತ ಒಂದು ಚಿತ್ರದ ಒಂದು ಟ್ರೇಲರ್ ನೋಡಿದೆ ನಾನು ಅಂಡ್ ದಿನಕರ್ ಅವರ ತುಗು ನಮ್ಮ ದಿನಕರ್ ತೂಗದೀಪ ಅವರ ಪ್ರೆಸೆಂಟೇಶನ್ಸ್ ಅಲ್ಲಿ ನಮ್ಮ ಗೌರಿ ಶಂಕರ್ ನಟರಾಗಿ ಜೈಶಂಕರ್ ನಿರ್ಮಾಣದ ನಮ್ಮ ಜಯಣ್ಣ ಪಿಕ್ಚರ್ಸ್ ಅವರ ಡಿಸ್ಟ್ರಿಬ್ಯೂಷನ್ ಹಾಗೂ ರಾಜ್ಗುರು ಡೈರೆಕ್ಟರ್ ಈ ಸಿನಿಮಾ ನನಗೆ ತೆಗ್ದಿರೋ ಶೈಲಿ ಇಷ್ಟ ಆಯಿತು ಒಂದು ಕಾಂಟೆಂಟ್ ಬೇಸ್ಡ್ ನನಗೆ ಪ್ಲಾಟ್ ತುಂಬಾ ಇಷ್ಟ ಆಯ್ತು ಅಂಡ್ ಒಂದೇನೋ ಎಕ್ಸ್ಪೆಕ್ಟೇಷನ್ ಮೂಡಿಸುತ್ತೆ ನೋಡ್ತಿದ್ದ ಹಾಗೆ ಅಂದ್ರೆ ಏನೋ ಒಂದು ಇದರಲ್ಲಿ ವಿಷಯ ಸಿ ಒಂದು ಟ್ರೇ ಅಲ್ಲಿ ನನ್ನ ಪ್ರಕಾರ ಒಂದು ಇಷ್ಟು ಒಂದೇ ಒಂದು ಈ ಮಟ್ಟಕ್ಕೆ ಒಂದು ಅಟ್ಲೀಸ್ಟ್ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದೆ ಅ ಗುಡ್ ಫಿಲ್ಮ್ ಅಂತ ಅರ್ಥ ಆ್ಯಂಡ್ ಅಫ್ಕೋರ್ಸ್ ನನಗೆ ಈ ಟ್ರೈಲರ್ ಲಾಂಚ್ ಮಾಡಬೇಕಾಯ್ತು ಬ್ಯಾಂಗ್ಳೂರ್ನಲ್ಲಿ ನನಗೆ ಆರೋಗ್ಯ ಸರಿ ಇರೋ ಕಾರಣಕ್ಕೆ ನನಗೆ ಬರೋಕ್ಕಾಗಲಿಲ್ಲ ಸೊ ಫಸ್ಟ್ ಆಫ್ ಆಲ್ ಎಂಟ್ಯಾಲ್ ಟೀಮಿಗೆ ಸಾರಿ ಹೇಳ್ತಾ ಆ ಯು ಗೈಸ್ ಆಲ್ ದ ವೆರಿ ಬೆಸ್ಟ್ ನನಗೆ ಟ್ರೈಲರ್ ತುಂಬ ಇಷ್ಟ ಆಯಿತು ಸಿನಿಮಾ ತುಂಬ ಚೆನ್ನಾಗ್ಲಿ ದಿನಕರ್ ನಿಮಗೂ ತುಂಬ ಚೆನ್ನಾಗಲಿ ಜಯಣ್ಣ ನಿಮಗೂ ಆಗಲಿ ಆ್ಯಂಡ್ ಜೈಶಂಕರ್ ಅವರೇ ಹಾಗೂ ರಾಜ್ಗುರು ನಿಮ್ಮಿಬ್ರಿಗೂ ಈ ಸಿನಿಮಾ ಇಟ್ ನಟಿಟ್ ಗಿರಿದು ಬೆಸ್ಟ್ ಅದು ಸಕ್ಸಸ್ ಅಂತ ಹೇಳ್ತಾ ನಮ್ಮ ನಟರಾದಂಥ ಗೌರಿಶಂಕರ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ ಚೆನ್ನಾಗಿ ಮಾಡಿದಿರಿ ಸರ್ ಸೊ ಆಲ್ ದಿ ವೆರಿ ಬೆಸ್ಟ್ ಹೇಳ್ತಾ ಎಂಟೈರ್ ಟೀಮ್ ಆಫ್ ಕೆರೆ ಬೇಟೆಗೆ ಆಲ್ ದಿ ವೆರಿ ಬೆಸ್ಟ್ ಕಂಗ್ರ್ಯಾಚುಲೇಷನ್ಸ್ ಅಂತ ಮೊದಲೇ ಹೇಳ್ತಾ ದೊಡ್ಡ ಮಟ್ಟದ ಯಶಸ್ಸು ನಿಮ್ಮದಾಗಲಿ